ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ್ ರವರ ನೇತೃತ್ವದಲ್ಲಿ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಕ್ತವನ್ನು ಚೆಲ್ಲುತ್ತೇವೆ, ಕಾನೂನಂದ್ರೆ ಕಾನೂನು, ಕಾನೂನಂದ್ರೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು.
ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಕಳೆದ 4 ತಿಂಗಳುಗಳ ಹಿಂದೆ ರಾತ್ರೋರಾತ್ರಿ ಯಾರೋ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದು, ಅಂದಿನಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಕೊಳಕು ಸೈಡ್ವಾಲ್ ಬಟ್ಟೆಯನ್ನು ಸುತ್ತಿ 4 ತಿಂಗಳುಗಳಿಂದ ಕೊಳಕು ಬಟ್ಟೆಯನ್ನು ತೆಗೆಯದೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಶನಿವಾರ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ್ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ನಗರದ ಅಂಬೇಡ್ಕರ್ ಭವನದ ಬಳಿಯಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ಇರುವ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಪ್ರತಿಭಟನೆ ಮಾಡಲು ಮುಂದಾದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರ ಮಾತಿಗೆ ಬೆಲೆ ಕೊಡದೆ ನೆಲದಲ್ಲೇ ಕುಳಿತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಿರುವ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ಸುದರ್ಶನ್ ಯಾದವ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪ ವಿಭಾಗಾಧಿಕಾರಿ ಅಶ್ವಿನ್ ಅವರು ಭೇಟಿ ನೀಡಿ ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿದರು. ಮಾತುಕತೆ ವಿಫಲವಾಗಿ ಅಧಿಕಾರಿಗಳು ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ವಾಪಸ್ಸು ತೆರಳಿದ ಘಟನೆ ನಡೆಯಿತು. ಈ ವೇಳೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅಪಮಾನ ಮಾಡುತ್ತಿರುವುದು ಖಂಡನೀಯವಾಗಿದೆ. ಜಿಲ್ಲಾಡಳಿತ ರಾಜಕೀಯ ನಾಯಕರ ಕೈಗೊಂಬೆಗಳಾಗಿ 4 ತಿಂಗಳುಗಳಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆಯಲು ಅಸಹಾಯಕರಾಗಿದ್ದಾರೆ. ಕೂಡಲೇ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ಈ ಹೋರಾಟವನ್ನು ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಕರೆದೊಯ್ಯಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಈ ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಶ್ರೀಕಂಠ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಗೋವಿಂದ, ನಾಗೇಶ್, ವಾಸ್ತವ್, ಚಲಪತಿ, ಬಾಗೇಪಲ್ಲಿ ನಾಗೇಶ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು.
ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂಥದ್ದನ್ನು ಅಷ್ಟೇ ಖಂಡಿಸ್ತಾ ಇದ್ದೀನಿ ನಾನು. ಬೇರೆ ಯಾವ ವಿಚಾರ ಇಲ್ಲಿ ನಿಂತರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಎಲ್ಲಾ ಕಾರ್ಯಕರ್ತರು ಕೂಡ ಬಾಬಾ ಸಾಹೇಬರನ್ನ ಬಟ್ಟೆಯಲ್ಲಿ ಸುತ್ತುವಂಥದ್ದು, ಗೋಣಿ ಚೀಲದಲ್ಲಿ ಸುತ್ತುವಂಥದ್ದು, ಇದು ತಾಲೂಕು ಮತ್ತು ಜಿಲ್ಲೆಯ ಸಮಸ್ಯೆ. ಈಗ ರಾಜ್ಯ ಮಟ್ಟದ ಇಶ್ಯೂಗಳು ಆಗಿದೆ. ಈಗ ಆ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸ ಜಿಲ್ಲಾಡಳಿತ ಯಾಕೆ ಮಾಡ್ತಿದೆ, ತಾಲೂಕು ಮಟ್ಟದ ಅಧಿಕಾರಿಗಳು ಯಾಕೆ ಮಾಡ್ತಿದೆ, ಇಷ್ಟೇ ಪ್ರಶ್ನೆ ನಂದು. ನೀವು ಪೊಲೀಸವ್ರ ಮೇಲೆ ನಮ್ಗೆ ಏನು ಅಧಿಕಾರ ಇಲ್ಲ, ಯಾಕೆ ನೀವೆಲ್ಲಂದು ಮಾಡ್ತೀರಿ, ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ನಾವು ಕಾನೂನು ಮೀರಿ ಮಾಡುವಂತ ಕೆಲಸ ಯಾವತ್ತೂ ಮಾಡಲ್ಲ. ಆದ್ರೆ ನಮ್ಮ ವಿಚಾರ ಇರೋದು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ ನೀವು ರೂಮ್ ಕಟ್ಕೊಳ್ಳಿ, ಬಾಗಿಲು ಹಾಕೊಳ್ಳಿ, ಅಭ್ಯಂತರ ಇಲ್ಲ. ಬಟ್ಟೆ ಸುತ್ತು ಯಾಕೆ ಮಾಡಿದ್ದೀರಿ? ಇದಷ್ಟೇ ಪ್ರಶ್ನೆ ಕೇಳಬೇಕು ಅಂತ ಅಧಿಕಾರಿಗಳನ್ನ. ಇದನ್ನ ಕರೆಸಿದ್ರೆ ನಾವು ಮಾತಾಡ್ಬೇಕು, ಅವ್ರ ಅಭಿಪ್ರಾಯ ಏನು ತಿಳ್ಕೊಂಡು ಆ ನಂತರ ನಾವು ಡಿಸೈಡ್ ಮಾಡಬೇಕು. ಎಸ್ ಸರ್, ಇದು ಹೋರಾಟ ಮಾಡ್ತಾ ಇದೀವಿ. ನೀವು ಬಿಟ್ಟು ಅಧಿಕಾರಿಗಳು ಯಾರಿದ್ದಾರೆ ಸರ್? ನಿಮ್ಮ ಹತ್ರ ಏನ್ ಕೆಲಸ ಸರ್ ನಮಗೆ? ಎಸ್ ಸರ್, ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸರ್ ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು ಸರ್, ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು. ಎಲ್ಲಿ ಅದು ಅದು ಸರ್, ನೀವು ಮಾಜಾರ್ ಮಾಡ್ತೀರಿ, ಘಟನೆ ನಡೆದಿರೋ ಒಂದು ಜಾಗ ಬಿಟ್ಬಿಟ್ಟು ಇನ್ನೊಂದ್ ಕಡೆ ಮಾಜಾರ್ ಮಾಡ್ತೀರಿ ಯಾವತ್ತಾದ್ರು ಅಲ್ವಾ ಸರ್? ಸಮಸ್ಯೆ ಏನು ಎಲ್ಲಿದೆ ಸರ್? ಆಕ್ಚುಲಿ ಇಲ್ಲೇ ಮಾಡಬೇಕು. ನಮ್ಮ ಲೀಡರ್ಸ್ಗಳು ಇಲ್ಲಿ ಮಾಡಬೇಕಾಗಿತ್ತು ಕೆಲಸ. ಯಾಕೆ ಎದುರ್ಕೊಂಡು ಏನೋ ನೀವು ಒಂದು ಕೇಸ್ ಹಾಕ್ತೀರಿ ಅಷ್ಟೇ ತಾನೇ ಸರ್? ಬಾಬಾ ಸಾಹೇಬನ ಪ್ರಾಣ ಕೊಡೋಕೆ ರೆಡಿ ಇದೀವಿ ಸರ್. ಯಾಕೆ ಯಾಕೆ ಮಾತಾಡ್ತೇನೆ ಅಂದ್ರೆ ಬಾಬಾ ಸಾಹೇಬ್ಗೆ ಅವಮಾನ ಮಾಡಬಾರ್ದು. ನೀವು ರೂಮ್ ಕಟ್ಕೊಳ್ಳಿ, ಸರಳ ಹಾಕೊಳ್ಳಿ, ಬ್ಯಾರಿಕೇಡ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಅವಮಾನ ಮಾಡುವಂತ ಕೆಲಸ ಮಾಡಬೇಡ. ಇಷ್ಟು ನನ್ನ ಅಪೀಲ್ ಇರೋದು. ನಿನ್ನೆ DC ಸಾಹೇಬರಿಗೆ, AC ಅವ್ರಿಗೆ ಇಬ್ಬರಿಗೂ ಮಾತಾಡಿದ್ದೀನಿ, ಇದನ್ನೇ ಮಾತಾಡಿದ್ದೀನಿ. ಇದು ಆ ಕಾರಣಕ್ಕೂ ತಾಲೂಕು ಅಧಿಕಾರಿಗಳು ಯಾರು ಬರ್ತಾರೋ ಬರ್ಲಿ. ಇದು ನೀರು ಕೊಡಪ್ಪ ಮಂಜು. ಏನೂ ಇಲ್ಲ ಸರ್. ಇಲ್ಲಿ ಬಾಬಾ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ದೀವಿ. ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂತಹ ಸಂಘಟನೆಗಳು ಸುಮಾರು 5-6 ದಿನದಿಂದ ಇವತ್ತು 6ನೇ ದಿವಸ ಪ್ರತಿಭಟನೆ ಮಾಡ್ತಾ ಇರೋ ತಹಸೀಲ್ದಾರ್ ಆಫೀಸ್ ಮುಂದೆಗಡೆ. ನಮ್ಮ ಬೇಡಿಕೆ ಏನು? ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಂಪೌಂಡ್ನಲ್ಲಿರುವಂಥ ಮೂರ್ತಿಯನ್ನ ಓಪನ್ ಮಾಡಿ ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟನಾಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂಥದ್ದೇನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ, ಗೋಣಿ ಚೀಲದಲ್ಲಿ ಕಟ್ಟಿರುವಂತ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂಥವನ್ನ ತೆರೆಯನ್ನು ತರಿಸಿ ನೀವು ಅದನ್ನೇ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರೇ ಬಂದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನೋದು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂಥದ್ದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳ ಜೊತೆಗೆ ಇವತ್ತು ನಾವು ಸಾಂಕೇತಿಕ ಮಾಡ್ತಾ ಇದ್ದೇವೆ. ಇದು ಈ ಸಬ್ಜೆಕ್ಟ್ ಏನು ಇಷ್ಟು ದಿವಸ ನಮ್ಮ ಯಾವುದು ಕೇವಲ ತಾಲೂಕು ಮತ್ತೆ ನಮ್ಮ ಜಿಲ್ಲೆಯ ಸಮಸ್ಯೆ ಆಗಿತ್ತು. ಇವತ್ತಿಂದ ಏನಾಗ್ತದೆ, ರಾಜ್ಯ ಮಟ್ಟದ ಸಮಸ್ಯೆ ಆಗ್ತದೆ. ಅವಮಾನ ಆಗ್ಬೇಕಲ್ವೇನ್ರಿ ಸರ್ಕಾರಕ್ಕೆ? ಯಾಕೆ ಬೇಕು ಈ ಆಡಳಿತ ವರ್ಗ? ಒಂದು ಐದಾರು ದಿವಸ ಮಾಡ್ತಾ ಇರ್ತಾ ಇರುವಂತ ಒಂದು ಹೋರಾಟಗಾರಿಗೆ ಕನಿಷ್ಠ ಒಂದು ಸಾಂತ್ವನ ಹೇಳಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಏನಕ್ಕೆ ಕೂತಿದ್ದೀರಿ DC ಮತ್ತೆ ಎಸಿಗಳು, ತಹಸೀಲ್ದಾರ್ಗಳು? ನಾವು ಪ್ರಶ್ನೆ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಇಲ್ಲಿ ಏನೇ ವಿಚಾರ ಆಗ್ಲಿ, ನಾವು ಕಾನೂನನ್ನು ಮೀರಿ ಮಾಡುವಂತ ನಾನ್ಸೆನ್ಸ್ ಕೆಲಸ ಅಲ್ಲ. ಬಾಬಾ ಸಾಹೇಬರು ನಮ್ಗೆ ಹೇಳ್ಕೊಡೋ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ. ಆ ಕಾನೂನಾತ್ಮಕ ಗೌರವ ಕೊಟ್ಟು ಮಾತಾಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ DC ಅವರಿಗೆ, ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತ ತೆರೆಯನ್ನು ಸರಿಸಿ. ನಮ್ಮ ಪಾಯಿಂಟ್ ಇಷ್ಟೇ, ಬಾಬಾ ಸಾಹೇಬರಿಗೆ ಗೌರವನ ಕೊಡಿ, ನೀವು ಬ್ಯಾರಿಕೇಡ್ ಹಾಕೊಳ್ಳಿ, ರೂಮ್ ಕಟ್ಕೊಳ್ಳಿ, ಅದೆಲ್ಲ ಇಶ್ಯೂ. ಅವಮಾನ ಮಾಡುವಂಥದ್ದನ್ನ ಮೊದಲು ನಿಲ್ಲಿಸಿ. ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂಥ 75 ವರ್ಷಗಳಾದ್ರೂ ಇನ್ನೂ ಅವಮಾನ ಮಾಡ್ತಾ ಕೂತಿದೀವಲ್ಲ, ನಾಚಿಕೆ ಆಗಬೇಕು ನಮ್ಮ ನಾಗರಿಕ ಸಮಾಜಕ್ಕೆ, ಅಧಿಕಾರಿ ವರ್ಗಕ್ಕೆ. ಇದೆಲ್ಲವೂ ಕೂಡ ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ, ಬಾಳು ಕೊಟ್ಟಂತ ಬಾಬಾ ಸಾಹೇಬರಿಗೂ ಅಷ್ಟೇ ಗೌರವ ಕೊಡಬೇಕು ನಮ್ಮ ಈಗಿನ ಆಡಳಿತ ವ್ಯವಸ್ಥೆಗಳು. ಅದನ್ನು ಯಾವತ್ತು ತಿಳ್ಕೊಳ್ತೀರೋ ಅವತ್ತು ನೀವು ನಿಮ್ಮ ಮಾತೃದ್ರೋಹಿ, ತಂದೆ ದ್ರೋಹಿ ಆಗೋದಿಲ್ಲ. ಇಲ್ಲ ಅಂತೇಳಿದ್ರೆ ನೀವೆಲ್ಲರೂ ಕೂಡ ನಿಮ್ಮ ಮಾತೃ ತಂದೆ ದ್ರೋಹಿಗಳಾಗ್ತೀರಿ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ.
ಇದನ್ನ ಅನುಮತಿ ಪಡೆದು ಅವರು ಕಟ್ಟಿಲ್ಲ ಅಲ್ಲಿ, ಹಾಗಾಗಿ ನಾವು ಅದನ್ನು ಕ್ಲೋಸ್ ಮಾಡಿ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ತೀವಿ ಜಿಲ್ಲಾಡಳಿತ.
ರಾಷ್ಟ್ರದಲ್ಲಿ ಅನೇಕ ಮೂರ್ತಿಗಳಿದಾವೆ, ಯಾವ ಮೂರ್ತಿಗೂ ಪರ್ಮಿಷನ್ ಇಲ್ಲ. ಅದನ್ನ ಘಂಟಾಘೋಷವಾಗಿ ಹೇಳ್ತಾರೆ. ಯಾಕೆ ಬಾಬಾ ಸಾಹೇಬ್ರು ಒಬ್ಬರೇ ಇವ್ರಿಗೆ ಅನುಮತಿ ಬೇಕಾ? ಗಣೇಶ ಇದ್ದಾನೆ, ಗಣೇಶನ ಯಾಕೆ ಯಾವನ್ ಪರ್ಮಿಷನ್ ಕೊಟ್ಟವನೇ? ಯಾರಿಗೆ ಕೊಟ್ಟವ್ರು ಗಣೇಶನ್ನ? ಗಣೇಶನಿಗೆ ಪರ್ಮಿಷನ್ ಇದೆ. ಅದೇ ಬಾಬಾ ಸಾಹೇಬರು ಕೊಟ್ಟಂತ ವಿದ್ಯೆ ಕೊಡುವಂತ ಮಕ್ಕಳಿಗೆ ಸ್ಫೂರ್ತಿದಾಯಕವಾದ ಬಾಬಾ ಸಾಹೇಬರ ಪ್ರತಿಮೆಗೆ ನೀವು ಪರ್ಮಿಷನ್ ಕೇಳ್ತೀರ. ರಾಜಕೀಯ ಬೇಕು ಆಡಳಿತ ವರ್ಗಕ್ಕೆ. ಇಲ್ಲಿ ಯಾರ ಪರ್ಮಿಷನ್ ಮುಲಾಜಿಲ್ಲ ಬಾಸ್. ಯಾಕಂದ್ರೆ ನಾವು ಕಳ್ಳ ಕಾಕರನ್ನ ಕುಂಡ್ರಿಸಿಲ್ಲ. ಇಲ್ಲೇ ಕುಂಡ್ರಿಸಿರುವಂಥದ್ದು ಸಂವಿಧಾನವನ್ನು ಕೊಟ್ಟಂತ, ನಮ್ಮೆಲ್ಲರಿಗೂ ಬದುಕು ಕೊಟ್ಟಂತ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂಥ ಅಂಬೇಡ್ಕರ್ನ ಕೊಟ್ಟಿರುವಂಥದ್ದು ಮೂರ್ತಿ ಅದು. ನಾವೆಲ್ಲ ಕಳ್ಳ ಕಾಕರನ್ನ ಕುಂಡ್ರಿಸಿ ಯಾರೋ ಈ ಹೇಳ್ಬಾರ್ದು ಮಾಧ್ಯಮಕ್ಕೆ. ಅಂತ ವ್ಯಕ್ತಿಗಳ ಮೂರ್ತಿಗಳನ್ನ ಕೂಡಿಸಿರಿ ನೀವು. ಯಾಕೆ ಬಾಬಾ ಸಾಹೇಬರ ಪ್ರತಿಮೆ ಕೂಡಿಸಿ ಏನ್ ತಪ್ಪು? ಒಂದು ಕಡೆ ಶಾಲೆಗಳಲ್ಲಿ ನಾವೆಲ್ಲ ಓದ್ತಿದ್ವಿ ಅವಾಗ, ಯಾಕುಂದೇ ಸರಸ್ವತಿ ಅಂತೇಳಿ ಸರಸ್ವತಿ ಮೂರ್ತಿ ಹಿಡಿದ್ರು. ನಾವು ನೋಡಿಲ್ಲ. ಬಾಬಾ ಸಾಹೇಬರನ್ನ ಕಣ್ತುಂಬ ನೋಡಿದ್ದೀವಿ ನಾವು. ಅವರನ್ನ ಪೂಜೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ ನಾವು. ಇಲ್ಲಿ ಬಾಬಾ ಸಾಹೇಬರ ಮೂರ್ತಿ ಅವಶ್ಯಕತೆ ಇದೆಯೇ ಹೊರತು ಯಾವುದೇ ಗಣೇಶ ಇನ್ನೊಂದು ಇನ್ನೊಂದು ಅವಶ್ಯಕತೆ ಇಲ್ಲ. ನಾನು ಇನ್ನೊಬ್ಬರ ಮೂರ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ಪ್ರಶ್ನೆ ಇರೋದು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಬಾರ್ದು. ಇಷ್ಟೇ ಪಾಯಿಂಟ್. ನಮ್ಮೆಲ್ಲ ದಲಿತ ಸಮುದಾಯಗಳು ಕೂಗುತ್ತಿರೋದು ಇದೇ ವಿಚಾರ. ನಾವೇ ಆ ವಿಚಾರಕ್ಕೋಸ್ಕರ ದಯವಿಟ್ಟು ಆಡಳಿತ ವರ್ಗ, ನಾವು ಮಾತಾಡ್ತಾ ಇದ್ದೇವೆ, ಪೊಲೀಸರು ನಾವೆಲ್ಲ ಮಾತಾಡಿದ್ದೀವಿ. ನಮ್ಮ ಪ್ರಶ್ನೆ ಇರೋದು, ಯಾವ ಕಾರಣಕ್ಕೋಸ್ಕರ ನೀವು ತೆರೆ ಹಾಕಿದಿರಿ? ಆ ತೆರೆಯನ್ನು ಸರಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಆ ನಂತರದಲ್ಲಿ ನೀವು ಯಾವ್ದಾವ್ದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಏನು ವಿಶ್ವದಲ್ಲಿ ಇಲ್ಲದೆ ಇರುವಂತ ನಾಯಕರನ್ನ ಕರೆಸ್ಕೊಂಡು ನೀವು ಮಾಡ್ಕೊಳ್ಳಿ ಉದ್ಘಾಟನೆ, ನಮ್ಮದಲ್ಲ. ನಮ್ಮ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸವನ್ನ ನಿಲ್ಲಿಸಿ. ನೀವೇ ಮಾಡಿ, ನಾವಿಲ್ಲೇ ಕೂತಿರ್ತೀವಿ. ನೀವೇ ಹೋಗಿ, ನೀವೇ ತೆರೆ ತರಿಸಿ, ಆ ಬಟ್ಟೆನೇ ತೆಗೆಸಿ. ಅಸಹ್ಯ ಅಲ್ಲ ರೀ? ನೋಡ್ರಿ ಇಲ್ಲಿ ಪ್ರಶ್ನೆ, ಬಾಬಾ ಸಾಹೇಬರಿಗೆ ಇದಕ್ಕಿಂತ ಇನ್ನೇನ್ರಿ ಬೇಕು ಅವಮಾನ? ಇದು ಕೊಡಪ್ಪ ಇಲ್ಲ. ನಮ್ಮ ತಂದೆ ತಾಯಿಗಳನ್ನ ಇಟ್ಟರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ ರೀ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದು ಪರಿಸ್ಥಿತಿ ಬಾಬಾ ಸಾಹೇಬರಿಗೆ. ಈ ಪರಿಸ್ಥಿತಿನ ಕೊಡ್ತಾರೆ ಇವರು. ನಾಚಿಕೆ ಆಗಲ್ಲ AC ಮತ್ತೆ DC ಅವ್ರಿಗೆ? ಯಾರೊಬ್ಬ ಮಾತನ್ನ ಕೇಳ್ಕೊಂಡು ಅಸಹ್ಯ ಮಾಡ್ತಾ ಇದ್ದೀರಿ ನೀವು? ರಾಜಕಾರಣಿಗಳ ತಲೆ ಹಿಡಿಯುವಂತ ಕೆಲಸ ಯಾಕೆ ಮಾಡ್ತೀರಿ ನೀವು? ನಾವು ಮಾತಾಡ್ತಾ ಇರೋದು, ನೀವು ಯಾರಾದ್ರೂ ಮಾಡ್ಕೊಳ್ಳಿ, ನಾವು ಮಾತಾಡ್ತಾ ಇರೋದೇನು, ಬಾಬಾ ಸಾಹೇಬರ ವಿಚಾರಕ್ಕೆ ನೀವು ಯಾವುದೇ ರೀತಿಯಾದ ತೊಂದರೆ ಕೊಡಕ್ ಹೋಗಬೇಡಿ. ನಮ್ಮ ಪ್ರಶ್ನೆ ಇರೋದು, ಅನೇಕ ಸಂಘಟಕರು ದಿನಗಟ್ಲೆ, ನಾವು ಇವತ್ತು ಯಾರು ಕೂಡ ಏನು ಲಕ್ಷಾಂತರ ರೂಪಾಯಿ ದುಡಿಯುವಂತ ವ್ಯಕ್ತಿ ಹೋರಾಟಗಾರರು ಯಾರೂ ಇಲ್ಲ ಇಲ್ಲಿ. ಅಂತವರೆಲ್ಲ ಕೆಲಸ ಕಾರ್ಯ ಕುಟುಂಬವನ್ನ ಬಿಟ್ಟು ಅಹೋರಾತ್ರಿ 5 6ನೇ ದಿವಸ ಮಾಡ್ತಾ ಇದ್ದಾರೆ ಇವತ್ತು. ಆ ಹೋರಾಟಕ್ಕೆ ನೀವೇನು ಪ್ರತಿಫಲ ಕೊಟ್ಟಿದ್ದೀರಿ ನೀವು? ಒಂದು ಪೊಲೀಸರ ಜೊತೆ ಕಿತ್ತಾಡಬೇಕು, ಇಲ್ಲ ನಮ್ಮನ್ನ ಜೈಲಿಗೆ ಕಳಿಸ್ಬೇಕು. ನಾವು ರೆಡಿ ಇದ್ದೇವೆ, ಪೊಲೀಸರು ರೆಡಿ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಮಿಬ್ಬರು ನಮ್ಮಿಬ್ಬರನ್ನ ತಗಲಾಕ್ಸ್ಬಿಟ್ಟು ನೀವು ಮಜಾ ತಗೊಳಕ್ಕೆ DC ಮತ್ತೆ AC ತಹಸೀಲ್ದಾರ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಮಾತು ನಮ್ಮ ಕಾರ್ಯಕರ್ತರ ಹೇಳ್ತಾ ಇದ್ರು, ಏನು ಹೋರಾಟ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡುವಂತ ಹೋರಾಟಗಾರರನ್ನ ನೀವು FIR ಹಾಕ್ತೀರಿ ಅಂತ ಹೇಳಿದ್ರೆ ಅಸಹ್ಯ ಅಲ್ವಾ ನಿಮಗೆ? ಪಾಪ ಪೊಲೀಸರು ಏನ್ ಮಾಡ್ತಾರೆ? ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಅವ್ರು ಕೈ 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 ಕಾಲು ಎಲ್ಲ ಕಟ್ಟಾಕ್ಬಿಟ್ಟು ನಮ್ಮ ಜೊತೆ ನಿಲ್ಲಿಸ್ತಾರೆ. ಅವರು ನಮ್ಮ ಅಣ್ಣ ತಮ್ಮಂದ್ರು, ಅವ್ರು ಏನ್ ಮಾಡ್ಕೊಳ್ತಾರೆ? ಅವ್ರಿಗಿರೋದು ಒಂದೇ ಅಸ್ತ್ರ, ನಮ್ಮಲ್ಲಿ ಕೇಸ್ ಹಾಕಿ ಮುಗೀತು ಕೆಲಸ.
ನಾವು ಮಾತಾಡ್ತಾ ಇರೋದು ಯಾವುದೇ ಕಾರಣಕ್ಕೂ ಹೋರಾಟಗಾರರ ಮೇಲೆ ಈಗಾಗಲೇ ನಡೆದಿರೋ ಹೋರಾಟ, ಯಾವುದೇ ಹೋರಾಟಗಾರರ ಮೇಲೆ ಕಣ್ಣು ಕಂಪ್ಲೇಂಟ್ ಆಗಿರಲಿ, ಅದೆಲ್ಲವನ್ನೂ ಕೂಡ ವಾಪಸ್ ತಗೊಳ್ಬೇಕು ಅಂತೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಅನೇಕ ರೀತಿಯಾದ ಹೋರಾಟಗಳು ನಡೆದಿದೆ. ಇದು ಕೂಡ ಆಗುತ್ತೆ. ಕಾನೂನು FIRಗೆ ಭಯ ಪಡುವಂತ ಯಾವುದೇ ಷಂಡ ಹೋರಾಟಗಾರರಿಲ್ಲ ಅಲ್ಲಿ. ನಾವು ಷಂಡರಾಗಿ ಕೂತಿರೋಂಥ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇವೆ, ಬಂದು ಇಲ್ಲಿ ಯಾವ ವಿಚಾರಕ್ಕೆ ನೀವು ಪರದೆ ಹಾಕಿದ್ದೀರಿ ಅಷ್ಟನ್ನ ವಿಚಾರ ಮಾಡಬೇಕು. ತದನಂತರನೇ ನಾವು ನೀವೆಲ್ಲೂ ನಿಗದಿ ಮಾಡಿದಿರೋ ಆ ಜಾಗಕ್ಕೆ ಹೋಗ್ತೀವಿ, ನಮ್ಮ ಅಣ್ಣ ತಮ್ಮಂದ್ರ ಮಾತಾಡಿಸುವಂಥ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you. Jai Bhim, Jai Bharat.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.